ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಸ್ಕಾರ ಬೋಧನೆ ಅತ್ಯವಶ್ಯ: ಪಿಎಸ್ಐ ಎಸ್.ಎಂ. ತಳವಾರ್ ಕರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು ಎನ್ನುವ ನಾಣ್ಣುಡಿಯಂತೆ ನಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಸ್ಕಾರ ಮತ್ತು ಮಾನವೀಯ ಮೌಲ್ಯಗಳ ಬೋಧನೆ ಅವಶ್ಯವಾಗಿದೆ ಎಂದು ಬಿಜಾಪುರ ನಗರ ಸಿಬಿಐ ಬ್ರಾಂಚಿನ ಪಿಎಸ್ಐ ಎಸ್.ಎಂ. ತಳವಾರ್ ಅವರು ಕರೆ ನೀಡಿದರು. ಅವರು ಬಿಜಾಪುರದ ಅನುಬಂಧನ ಕೋಚಿಂಗ್ ಕ್ಲಾಸ್ ಬೇಸಿಗೆ ರಜೆಯ ನಿಮಿತ್ತ ಹಮ್ಮಿಕೊಳ್ಳಲಾದ ಟ್ಯೂಷನ್ ಕ್ಲಾಸ್ನ ಕೊನೆಯ ದಿನದ ಸಮಾರೋಪ ಮತ್ತು ಮುದ್ದು ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡುತ್ತಾ, ಈ ಕೋಚಿಂಗ್ ಕ್ಲಾಸ್ ನುರಿತ ಶಿಕ್ಷಕ ಶಿಕ್ಷಕಿಯರನ್ನು ಹೊಂದಿದ್ದು, ನಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಸಂಸ್ಕಾರ ದೊರೆಯುವುದರಲ್ಲಿ ಎರಡು ಮಾತಿಲ್ಲ ಎಂದರು. ಸಾನ್ನಿಧ್ಯ ವಹಿಸಿದ ಬಿಜಾಪುರ ಶ್ರೀ ರಾಮಕೃಷ್ಣ ಆಶ್ರಮದ ಪರಮಪೂಜ್ಯ ಶ್ರೀ ನರೇಶಾನಂದ ಅಪ್ಪಾಜಿಯವರು ಆಶೀರ್ವಚನ ನೀಡುತ್ತಾ, ಈ ಶಿಕ್ಷಣ ಸಂಸ್ಥೆಯ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸಿದರು. ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಮತಿ ರೇಣುಕಾ ಪವಾರ್ ಮೇಡಂ, ಬಾಬುರಾವ್ ಪಾಟೀಲ್, ಪ್ರಕಾಶ್ ಡೆಂಗಿ ಸೇರಿದಂತೆ ಶಿಕ್ಷಕ ವೃಂದ ಉಪಸ್ಥಿತರಿದ್ದರು. ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಮನರಂಜನೆ ಕಾರ್ಯಕ್ರಮ ಜರುಗಿದವು. ಶ್ರೀಮತಿ ಶ್ರೀದೇವಿ ರೂಗಿ ಮೇಡಂ ಸ್ವಾಗತಿಸಿ ನಿರೂಪಿಸಿದರು. ವರದಿ ಸುರೇಶ್ ಜಾಮಗೌಂಡ್, RD news, Babaleshwar.
ಮಗ ಇರ್ತಾನ, ಮಗ BE ಓದಿರ್ತಾನ, ಮಗ BE ಓದಿರ್ತಾನ. ಅವ್ರ ಫ್ರೆಂಡ್ಸ್ ಮನೆಗೆ ಒಬ್ರು ಗೆಸ್ಟ್ ಬರ್ತಾರೆ, ಅವರು ಯಾರೋ ಒಬ್ರು ಗೆಸ್ಟ್ ಬರ್ತಾರೆ. ಬಂದ ತಕ್ಷಣ ಅವರು ಬಾಗಿಲಲ್ಲಿ ನಿಂದಿರ್ತಾರೆ. ಮನೆಯಲ್ಲಿ ಯಾರಿದ್ದಾರೆ ಅಂತ ಹೇಳಿ ಕೇಳಿದ ತಕ್ಷಣ ಅವ ಮಗ ಅಂತ, ಇದು ಬರೀ ಶಿಕ್ಷಣ ಪಡೆದವ್ರು ಹೇಳ್ತಾ ಇದ್ದೀನಿ. ಇವ BE ಒಂದು ಉನ್ನತ ಶಿಕ್ಷಣ ಪಡೆದಂತ, ಮನೆಯಲ್ಲಿ ನಮ್ಮ ಅಪ್ಪ ಇದ್ದಾನೆ, ಮನೆ ಒಳಗದಾನ, ನೀವ್ಯಾರು? ಸ್ವಲ್ಪ ಕರಿಯಪ್ಪ ಅವ್ರನ್ನ, ಸ್ವಲ್ಪ ಕರಿ. ಆಯ್ತು, ನಿಂದ್ರಿ ಕರಿತೀನಿ. ಹೋಗಿ, ಅಪ್ಪ ಯಾರೋ ಬಂದಿದ್ದಾರೆ ನೀನು ನೋಡಕ್ಕ ಅಂದ್ರೆ, ಇವ ಓದಿದಂತ ವಿದ್ಯಾರ್ಥಿ, ಒಂದು ದೊಡ್ಡ ಒಂದು ಉನ್ನತ ಹುದ್ದೆಯಲ್ಲಿ ಒಂದು ಓದಿದಂತ ವಿದ್ಯಾರ್ಥಿ. ಇವ ಬರೀ ಶಿಕ್ಷಣ ಪಡೆದಿದ್ದ, ಸಂಸ್ಕಾರ ಗೊತ್ತಿರ್ಲಿಲ್ಲ ಇವನಿಗೆ, ಸಂಸ್ಕಾರ ಗೊತ್ತಿರ್ಲಿಲ್ಲ. ಆದ್ರೆ ಸಂಸ್ಕಾರ ಹೆಂಗಪ್ಪ ಅಂದ್ರೆ, ಅದೇ ಒಂದು ಸಂಸ್ಕಾರ ಇತ್ತಪ್ಪ ಅಂದ್ರೆ, ಅದೇ ವಿದ್ಯೆ, ಅದೇ ಒಂದು ಶಿಕ್ಷಣ ಪಡೆದಿರ್ತಕ್ಕಂಥ ವ್ಯಕ್ತಿ ಬಂದ ತಕ್ಷಣ, ಬನ್ನಿ ಸರ್, ಒಳಗೆ ಬನ್ನಿ, ಬನ್ನಿ ಅಂಕಲ್, ಬನ್ನಿ ಕುಂದ್ರಿ, ಬರ್ರಿ, ಕುಂದ್ರಿ. ಬಂದ ತಕ್ಷಣ ಏನದ, ಅವರಿಗೆ ಕುಂದ್ರಿಸೋದು, ನೀರು ಕೊಡೋದು, ಯಾವಾಗ ಬಂದ್ರಿ, ಹೇಗಿದ್ದೀರಿ, ಆರಾಮಿದ್ದೀರಿ, ಇವೆಲ್ಲ ಸಂಸ್ಕಾರಗಳು. ನಾವು ಇವತ್ತೆಲ್ಲ ಮಕ್ಕಳಿಗೆ ಇದನ್ನೊಂದು ಹೇಳಿಕೊಡ್ಬೇಕು. ನಾವು ಬರೀ ಶಿಕ್ಷಣ ಕೊಡೋದು ಮತ್ತು ಶಿಕ್ಷಣ ಕೊಡೋದು ಅಷ್ಟೇ ಅಲ್ಲ, ಸಂಸ್ಕಾರ ಮತ್ತು ಶಿಕ್ಷಣಗಳನ್ನು ಇದು ಎಲ್ಲ ಒಟ್ಟು ಕೂಡ ಕೊಡಬೇಕು. ಅದಕ್ಕಾಗಿ ಬನ್ನಿ, ಕುಂದ್ರಿ, ನೀರು ಕುಡೀರಿ, ಯಾವಾಗ ಬಂದಿರಿ, ಊಟ ಮಾಡ್ರಿ, ಇವೆಲ್ಲವನ್ನ ನಾವು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ನಾವು ಪಾಲಕರು ಬಹಳ ಜವಾಬ್ದಾರಿಯಾಗಿ ಅದಕ್ಕೆ ಕೆಲಸ ಮಾಡಬೇಕು. ಪಾಲಕರ ಹೊಣೆ ಇರಬೇಕು. ಶಿಕ್ಷಕರ ಹೊಣೆಗಿಂತ ಪಾಲಕರ ಹೊಣೆ ಹೆಚ್ಚಿದೆ. 70% ಪಾಲಕರ ಹೊಣೆ ಇರ್ತಾರೆ, 30ರಷ್ಟು ಶಿಕ್ಷಕರ ಹೊಣೆ ಇರ್ತಾರೆ. ನಾವೆಲ್ಲ ಕೋಚಿಂಗ್ ಹಚ್ಚಿದೇವೆ ಅಂತ ಹೇಳಿ ಬರೀ ಅಲ್ಲಿ ಹಚ್ಚಿದೆವು, ಅವರೇ ಇದು ಮಾಡ್ತಾರೆ ಬರಲ್ಲ. ನಮ್ಮ ಮಕ್ಕಳನ್ನ ಒಂದು ನಿರ್ಮಾಣ ಮಾಡೋದ್ರಲ್ಲಿ ನಮ್ದು 70% ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ನಾವು ನಿರ್ವಹಿಸ್ಬೇಕು. ಮಕ್ಕಳಿಗೆ ನಾವು ಸಂಸ್ಕಾರ ಹೇಳಿಕೊಡ್ಬೇಕು. ಸಣ್ಣ ಇರ್ಲಾಕ ಮಕ್ಕಳಿಗೆ ಪೂಜೆ ಮಾಡೋದು, ಪೂಜೆ ಪುನಸ್ಕಾರ ಮಕ್ಕಳಿಗೆ. ಮತ್ತೆ ಇನ್ನೊಂದು ಹೇಳ್ತೀನಿ, ಸಂಬಂಧಗಳ ಬಗ್ಗೆ ಮಕ್ಕಳಿಗೆಲ್ಲ ಹೇಳ್ಕೊಡ್ಬೇಕು. ನಮ್ಮ ಸಂಬಂಧಗಳು ಹೆಂಗಂದ್ರ, ಇವ ಅಣ್ಣ, ಇವ ತಮ್ಮ, ಇವ ಕಾಕ, ಇವ ಹಿಂಗ, ಇವರು ದೊಡ್ಡಪ್ಪ, ಚಿಕ್ಕಪ್ಪ, ಸಂಬಂಧಗಳ ಬಗ್ಗೆ. ಈಗಿನ ಒಂದು ಇದರಲ್ಲಿ ಸಂಬಂಧಗಳ ಒಂದು ಬೆಲೆನೇ ಕಡಿಮೆ ಆಗ್ತಾ ಇದೆ. ಆ ಸಂಬಂಧಗಳನ್ನ ನಾವು ಈಗ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗಿದೆ. ಸಂಬಂಧಗಳು, ಒಂದು ಸಂಸ್ಕಾರ, ಒಂದು ಮೌಲ್ಯತೆ, ಮೌಲ್ಯಗಳನ್ನ ನಾವೆಲ್ಲ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗಿದೆ. ಈಗ ನಾವು ಮಕ್ಕಳ ಹೇಗೆ ನಾವು ಬೆಳೆಸ್ತೇವೋ ಅದೇ ತರ ಒಂದು ಮುಂದೆ ಮಕ್ಕಳು ಕೂಡ ಬೆಳಿತಾವೆ. ನಾವು ಒಳ್ಳೆಯ ಸಂಸ್ಕಾರ ಕೊಟ್ಟರೆ ನಮ್ಮ ಮಕ್ಕಳು ದೊಡ್ಡ ಒಬ್ಬ IAS, IPS officer ಆದ್ರೂ ಯಾರೇ ಒಬ್ರು ಬಂದ್ರೆ, ಜವಾಬ್ದಾರಿ ಬಂದ್ರಂದ್ರೆ, ಬನ್ನಿ ಸರ್, ಕುಂದ್ರಿ ಸರ್, ನೀರು ಕುಡೀರಿ ಸರ್ ಅಂತ. ಅದು ನಾವು ಸಂಸ್ಕಾರ ಕಲಿಸ್ಲಿಲ್ಲಪ್ಪ ಅಂದ್ರೆ ಸ್ವಲ್ಪ ಏನಪ್ಪಾ ಅಂದ್ರೆ, ಸಂಸ್ಕಾರ ಕಲೀಲಿಲ್ಲ ಅಂದ್ರೆ ಮಕ್ಕಳು ಅನ್ನೋದ ಒಂಥರ ನಮ್ಮ ಒಂದು ಸಂಸ್ಕೃತಿನ ಸ್ವಲ್ಪ ಇದು ಆಗ್ದಂಗೆ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಮಕ್ಕಳಿಗೆ ಸಂಸ್ಕಾರವನ್ನು ಹೇಳ್ಕೊಡ್ಬೇಕು. ಮತ್ತು ಈ ಒಂದು ಇನ್ಸ್ಟಿಟ್ಯೂಟ್ ನನಗೆ ಇದು ಒಂದು ಎರಡನೇ ಸರಿ ಮೇಡಮ್ ಇಲ್ಲಿ ಬರೋದು. ನನಗೆ ಇಲ್ಲಿ ಎರಡನೇ ಸರಿ. ಮತ್ತು ಇಂಥ ಒಂದು ಇನ್ಸ್ಟಿಟ್ಯೂಟು ನಾನು ನೋಡಿಲ್ಲ. ಮುಂಜಾನೆ ನಾನು ಮೇಡಮ್ ಅವರ ಸ್ಟೇಟಸ್ ನೋಡ್ತಿರ್ತೀನಿ. ಮಕ್ಕಳಿಗೆ ಕಂಪ್ಯೂಟರ್ ಹೇಳ್ಕೊಡ್ತಾರೆ ಮತ್ತು ಎಲ್ಲ ಟೂರು ಮತ್ತು ಎಲ್ಲ ಹೇಳ್ತಾರೆ. ಮತ್ತು ಭಾಳ ಪ್ರಾಮಾಣಿಕವಾಗಿ ಮೇಡಮ್ ಅವರು ಭಾಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಇಂಥ ಒಂದು ಇನ್ಸ್ಟಿಟ್ಯೂಟ್ ನೀವು ನಾವು ಕೂಡಿ ಬೆಳೆಸ್ಬೇಕು. ನಾವು ಏನದ ಈ ಸಾರಿ ಮೇಡಮ್ ಅವ್ರ ಹತ್ರ ನಮ್ಮ ಮಗನ ಇಲ್ಲೇ ಅಡ್ಮಿಷನ್ ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ಯಾಕಂದ್ರೆ ಅವರು ಒಳ್ಳೆ ಒಳ್ಳೆ ಒಂದು ಸುಸಂಸ್ಕೃತ ಸಂಸ್ಕಾರ ಮತ್ತು ಶಿಕ್ಷಣ ಎರಡೂ ಕೂಡ ಕೊಡ್ತಾರೆ. ಮಕ್ಕಳಿಗೆ ಸಂಸ್ಕಾರ ಮತ್ತು ಶಿಕ್ಷಣ ಎರಡು ಕೂಡ ಕೊಡ್ತಾರೆ. ಅದಕ್ಕಾಗಿ ನಮ್ಮ ಒಂದು ಮಗನ ಅಡ್ಮಿಷನ್ ಮಾಡಿ ಮೇಡಮ್. ಅದಕ್ಕಾಗಿ ಎಲ್ಲರೂ ಏನದ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಿವೆ, ಅವು ಶಿಕ್ಷಣ ಕೊಡಲ್ಲ ಅಂತಲ್ಲ, ಎಲ್ಲರೂ ಶಿಕ್ಷಣ ಕೊಡ್ತಾರೆ. ಆದ್ರೆ ಇಂಥ ಶಿಕ್ಷಣನು ಇವರು ಗುಣಮಟ್ಟದ ಶಿಕ್ಷಣಗಳನ್ನ ಮೇಡಮ್ ಅವ್ರು ಕೊಡ್ತಾರೆ. ಮತ್ತು ಅದೇ ತರ ನಮ್ಮ ಈ ಒಂದು.